ಚಳ್ಳಕೆರೆ ಶಾಸಕರಾದ ಟಿ ರಘುಮೂರ್ತಿ ಅವರು ಕಾಂಗ್ರೆಸ್ ಪಕ್ಷವನ್ನು ಮೆಚ್ಚಿಸಲು, ಜನರ ದಿಕ್ಕು ತಪ್ಪಿಸಲು ಜಿ ರಾಮ್ಜಿ ಯೋಜನೆ ವಿರೋಧಿಸಿ ಪಾದಯಾತ್ರೆ ನಡೆಸಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಆರೋಪಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಜಿ ರಾಮ್ಜಿ ಕಾಯ್ದೆ ಜಾರಿಗೆ ತಂದಿರುವುದರಿಂದ ಕೂಲಿ ಕಾರ್ಮಿಕರಿಗೆ 125 ದಿನಗಳ ಹೆಚ್ಚುವರಿ ಕೆಲಸ ದೊರೆಯುತ್ತದೆ. ಅಷ್ಟೇ ಅಲ್ಲದೆ 375ರಂತೆ ಕೂಲಿ ದೊರೆಯುತ್ತದೆ. ಇದನ್ನು ಕಾಂಗ್ರೆಸ್ ಪಕ್ಷ ಟೀಕಿಸುತ್ತಿರುವುದು ಸರಿಯಲ್ಲ. ಶಾಸಕ ಟಿ ರಘುಮೂರ್ತಿ ಶನಿವಾರ ಜಿ ರಾಮ್ಜಿ ಕಾಯ್ದೆ ವಿರೋಧಿಸಿ ದೊಡ್ಡೇರಿಯಿಂದ ಚಳ್ಳಕೆರೆಯವರೆಗೆ ಪಾದಯಾತ್ರೆ ಮಾಡಿರುವುದು ಅವರ ಘನತೆಗೆ ಶೋಭೆಯಲ್ಲ. ಕಾಂಗ್ರೆಸ್ ಪಕ್ಷ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಕೇವಲ 100 ದಿನಗಳ ಕಾಲ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡುತ್ತಿತ್ತು. ಅದನ್ನು ಬಿಜೆಪಿ ಸರ್ಕಾರ 125 ದಿನಗಳಿಗೆ ಹೆಚ್ಚಿಸಿರುವುದಲ್ಲದೆ ಕೂಲಿ ಹಣವನ್ನು ಹೆಚ್ಚಿಸಿದೆ. ಈ ಕಾಯ್ದೆಯಿಂದ ಬೇಡಿಕೆಗೆ ಅನುಗುಣವಾಗಿ ಉದ್ಯೋಗ ಸೃಷ್ಟಿಗೆ ಅವಕಾಶವಿದೆ. ಸ್ಥಳೀಯ ಗ್ರಾಮ ಸಭೆಗಳಲ್ಲಿ ಕಾಮಗಾರಿಗಳು ನಿರ್ಧಾರವಾಗುತ್ತದೆ. ಶಾಶ್ವತ ಆಸ್ತಿಗಳ ನಿರ್ಮಾಣದ ಜೊತೆಗೆ ರಾಷ್ಟ್ರೀಯ ಹಿತಾಸಕ್ತಿ ಪೂರಕವಾಗಿರುವ ಯೋಜನೆಯಾಗಿದೆ. ಈ ಮೊದಲು ಇದ್ದ ವಿಕೇಂದ್ರೀಕೃತ ಯೋಜನೆ ಈಗ ಸಂಘಟಿತ ಪ್ರಕ್ರಿಯೆಯಾಗಿ ರೂಪುಗೊಂಡಿದೆ. ವಿಕಸಿತ ಗ್ರಾಮ ಪಂಚಾಯಿತಿ ಯೋಜನೆಗಳನ್ನು ತಾಲೂಕು, ಜಿಲ್ಲಾ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಂಯೋಜನೆ ಮಾಡಲಾಗುತ್ತಿದೆ. ಈ ಭ್ರಷ್ಟಾಚಾರ ರಹಿತ ನೀತಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಸಹಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಆರೋಪಿಸಿದರು.
ದಿನಕ್ಕೆ 300 ಪ್ರತಿ ವ್ಯಕ್ತಿಗೂ ಸಹ ವರ್ಷಕ್ಕೆ 6,875 ರೂಪಾಯಿಗಳು ಒಬ್ಬ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು. ಯಾಕಂದ್ರೆ 125 ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಹಾಗೆ ಒಂದು ದಿನಕ್ಕೆ ಒಬ್ಬ ಕೂಲಿ ಕಾರ್ಮಿಕರಿಗೆ 375 ರೂಪಾಯಿ ಕೂಲಿಯನ್ನ ನಿಗದಿ ಮಾಡಿರ್ತಕ್ಕಂಥದ್ದು. ಅದು ಸರಾಸರಿ ಲೆಕ್ಕ ಹಾಕಿದಾಗ ವರ್ಷಕ್ಕೆ ಒಬ್ಬ ವ್ಯಕ್ತಿಗೆ 46,000 ಒಂದು ಗ್ಯಾರಂಟಿ ಯೋಜನೆ. ಯಾಕಂದ್ರೆ ಅವನಿಗೆ ಕೆಲಸವನ್ನು ಕೊಡಲೇಬೇಕು. ಆ ಒಂದು ಕೆಲಸದಿಂದ ಅವನಿಗೆ ಇವತ್ತು ಗ್ರಾಮೀಣ ಭಾಗ ಮಾಡಿರ್ತಕ್ಕಂಥ. ಯಾಕೆ ಈ ಯೋಜನೆಯನ್ನ ತಿದ್ದುಪಡಿ ಮಾಡಿದ್ರು ಅಂದ್ರೆ, ಕಳೆದ ಇದು ಯಾವಾಗ ಈ ಯೋಜನೆ ಪ್ರಾರಂಭ ಆಯಿತು ಅಂದಿನಿಂದ ಮೊನ್ನೆ ಇವತ್ತು ಮಧ್ಯಮ ವರ್ತಿಗಳನ್ನ ಹೇಳ್ತೀರಾ ಇಲ್ಲ ಇವರು ಕಂಟಕ ವರ್ತಿಗಳಿಂದ ಬಹಳಷ್ಟು ಇವತ್ತು ಹಗರಣಗಳು ಈ ಒಂದು ಯೋಜನೆಯಲ್ಲಿ ಆಗಿರ್ತಕ್ಕಂಥ. ಇವತ್ತು ಗ್ರಾಮೀಣ ಭಾಗದಲ್ಲಿ ನೀವು ನೋಡಿದಾಗ ಇವತ್ತು ಯಾವುದೇ ಒಂದು ಹಳ್ಳಿಗೆ ಹೋಗಿ ಇವತ್ತು ಒಂದು ತಾಲೂಕಿಗೆ ಸಾವಿರಾರು ಕೋಟಿ ಅನುದಾನ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬರ್ತದೆ. ಆದ್ರೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಏನಾಗ್ತಿದೆ ಅಂದ್ರೆ, ಕೆಲವರ ಒಂದು ದುರಾಸೆಯಿಂದ ಬರೇ ಮಾಡಿರ್ತಕ್ಕಂಥ ಕೆಲಸಗಳನ್ನೇ ಮಾಡ್ತಕ್ಕಂಥದ್ದು, ಯಾವುದೇ ಭ್ರಷ್ಟಾಚಾರ ಬಹಳಷ್ಟು ಹೆಚ್ಚಿಗೆ ಆಗಿ ಇವತ್ತು ಯಾವುದೇ ಇಷ್ಟು 10-15 ವರ್ಷ ಈ ಯೋಜನೆ ಇದ್ರೂ ಸಹ ಯಾವುದೇ ಒಂದು ಗ್ರಾಮೀಣ ಭಾಗದಲ್ಲಿ ಯಾವುದು ಕಂಡುಹಿಡಿತಕ್ಕಂಥ ಯಾವುದೇ ಒಂದು ಯೋಜನೆಗಳು ಆಗಿಲ್ಲ.
VB Ramji ಅಡಿಯಲ್ಲಿ. ಆದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಇನ್ನೂ ಅಭಿವೃದ್ಧಿ ಕೆಲಸಗಳು ನೀವೇ ಹೋಗಿ ನೋಡ್ಬೋದು ಯಾವುದು ಆಗ್ತದೆ. ಯಾಕಂದ್ರೆ ಬಹಳಷ್ಟು ಭ್ರಷ್ಟಾಚಾರ, ದುಡ್ಡು ಮಾಡಲಿಕ್ಕೆ ಮತ್ತು ಬಹಳಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಏನು ಯೋಜನೆ ಮಾಡ್ತು? ಇವತ್ತು ಕೇಂದ್ರದವರು ನೇರವಾಗಿ ಗ್ರಾಮ ಪಂಚಾಯತ್ಗಳಿಗೆ ದುಡ್ಡನ್ನು ಕಳಿಸ್ತಾರೆ. ಕಳೆದ ಒಂದು ಇದರಲ್ಲಿ 90% ಕೇಂದ್ರದವರಿತ್ತು, 10% ರಾಜ್ಯ ಸರ್ಕಾರದಲ್ಲಿ. ಆದರೆ ಇಷ್ಟೆಲ್ಲ ವರ್ಷಗಳ ನಂತರವೂ ಸಹ ಇಷ್ಟೆಲ್ಲ ಭ್ರಷ್ಟಾಚಾರ, ಸರಿಯಾಗಿ ಕೆಲಸ ಕಾರ್ಯಗಳು ಆಗ್ತಿದ್ರು ರಾಜ್ಯ ಸರ್ಕಾರಗಳು ಈ ಒಂದು ಯೋಜನೆ ಬಗ್ಗೆ ಬಹಳಷ್ಟು ನಿರ್ಲಕ್ಷ್ಯ ವಹಿಸಿದೆ. ಏನೋ ಕೇಂದ್ರ ಸರ್ಕಾರ.